ಮೊದಲು ಒಂದೂವರೆ ಕಪ್ ಗೋಧಿ ಹಿಟ್ಟಿಗೆ ಕಾಲು ಕಪ್ ಮೊಸರು ಹಾಕ್ಕೋಬೇಕು. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಇಷ್ಟು ಮೃದು ಇದ್ದರೆ ಸಾಕು. ನಂತರ ಒಂದು ಪಾತ್ರೆಯಲ್ಲಿ ಕಲಸಿರೋ ಗೋಧಿ ಹಿಟ್ಟನ್ನು ಇಟ್ಟು ನಂತರ ಪ್ಲೇಟ್ ಮುಚ್ಚೋದನ್ನು ಮರಿಬೇಡಿ. ಅರ್ಧ ಗಂಟೆಗಳ ಕಾಲ ಹಾಗೆ ಬಿಡಿ. ಇವಾಗ ಕಾದಿರೋ ತವಾಗೆ ಲಟ್ಟಿಸ್ಕೊಂಡಿರೋ ಚಪಾತಿನ ಹಾಕೊಳ್ಳೋಣ. ತಕ್ಷಣ ಸುತ್ತಲೂ ಎಣ್ಣೆ ಹಾಕೋದನ್ನು ಮರಿಬೇಡಿ. ನಂತರ ಇಮಿಡಿಯೇಟಾಗಿ ಉಲ್ಟಾ ತಿರುಗಿಸಿ, ಯಾಕಂದರೆ ಸುಡೋ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ತಿರುಗಿಸ್ತಾ ತಿರುಗಿಸ್ತಾ ಮೊದಲು ಅಂಚನ್ನು ಸುಟ್ಕೋಬೇಕು. ತುಂಬ ಪ್ರೆಸ್ ಮಾಡಿ ಸುಡಬೇಡಿ. ನೋಡಿ, ಈ ರೀತಿ ಬಾರ್ಡರ್ ಎಡ್ಜಸ್ಸಲ್ಲಿ ಲೈಟಾಗಿ ಪ್ರೆಸ್ ಮಾಡ್ತಾ ಸುಡಬೇಕು. ನಂತರ ಮಧ್ಯಭಾಗನ ಸುಟ್ಕೊಳ್ಳಿ. ಹೆಚ್ಚು ಸ್ವಲ್ಪ ಹಿಟ್ಟು ಹಿಟ್ಟು ಹಾಗೆ ಕಾಣುತ್ತಲ್ವ ಸ್ವಲ್ಪ, ಅಲ್ಲಿ ಎಣ್ಣೆನ ಲೈಟಾಗಿ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ ಚೆನ್ನಾಗಿ. ಉಲ್ಟಾ ತಿರುಗಿಸಿ. ಹೆಚ್ಚು ಹೊತ್ತು ಹಾಗೆ ಬಿಡಬೇಡಿ, ಗಟ್ಟಿಯಾಗೋ ಚಾನ್ಸ್ ಇರುತ್ತೆ. ಎಣ್ಣೆ ಹಚ್ಚಿರೋ ಭಾಗದಲ್ಲಿ ಮಾತ್ರ ಹೆಚ್ಚು ಹೊತ್ತು ಹಾಗೆ ಬಿಡಬೇಡಿ. ನೋಡಿ, ಚೆನ್ನಾಗಿ ಒಂದು ಕಡೆ ಬೇಯಿಸಿದ ನಂತರನೇ ಉಲ್ಟಾ ತಿರುಗಿಸ್ಬೇಕು. ಇವಾಗ ಚಪಾತಿ ರೆಡಿಯಾಗಿದೆ. ಚಪಾತಿನ ಮೊದಲು ಪೀಸ್ ಮಾಡಿ ತೋರಿಸ್ತೀನಿ. ನೋಡಿ, ಪೀಸ್ ಮಾಡಬೇಕಾದ್ರೆ ಎಷ್ಟು ಸುಲಭವಾಗಿ ಬರುತ್ತಲ್ಲ. ಕೆಲವೊಂದು ಗಟ್ಟಿಯಾಗಿದ್ದರೆ ರಬ್ಬರ್ ಥರ ಬರುತ್ತೆ, ಜಾಸ್ತಿ ಹಾಗೆ ಎಳೀತಾ ಇರುತ್ತೆ. ಇದು ಎಷ್ಟು ಬೇಗ ಬಂತಲ್ವ, ಪಲ್ಯ ಜೊತೆ ತಿನ್ನೋದಕ್ಕೆ ಚಪಾತಿ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.